ಪ್ರವಚನಕಾರರು ಧಾರವಾಡದಲ್ಲಿ ಪಾಠ ಪ್ರವಚನವನ್ನು ಮಾಡ್ತಾ ಮುಂಬೈ ಸತ್ಯಧ್ಯಾನ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿ ನ್ಯಾಯಸುಧಾ ಮಂಗಳಾದಿ ಮಾಡಿಕೊಂಡು ಮೂಲತಃ ಅವರು ಸುರ್ಪಾಲಿ ಕ್ಷೇತ್ರದವರು. ಸುರ್ಪಾಲಿ ಕ್ಷೇತ್ರದವರು ಈಗ ಧಾರವಾಡದಲ್ಲಿ ವಾಸವಾಗಿದ್ದು ಪಾಠ ಪ್ರವಚನ ಮಾಡ್ತಾ ಇರುವ ಪಂಡಿತ ರಾಮಾಚಾರ್ಯ ಅಧ್ಯಾಪಕ ಅವರು ಒಂದು ಹತ್ತು ನಿಮಿಷಗಳ ಕಾಲ ಪ್ರವಚನ ಮಾಡಬೇಕು ಅಂತ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಚಂಚಂಡನಕಗ್ರಭೇದಮಿಗಲದ್ದೈತ್ಯೇಂದ್ರಮಕ್ಷರತ್ರಕ್ತಾಭ್ಯಾಂ ದದುಪಾಡಲೋತ್ಪನದಡ ಸಂಭ್ರಾಂತ ಜೀವಾನನಃ ತಿರ್ಯಕಂಡಕಠೋರಗೋ ಜಗಡನ ಸರ್ವಾಂಗ ಕರ್ಮೀ ಭವತ್ ದಿಗ್ಮಾತಂಗ ನಿರೀಕ್ಷ್ಯತೋ ವಿಜಯತೆ ವೈಕುಂಠಕಂಠೀರವಃ. ಭೂಷಾರತ್ನಂ ಭುವನವನಜಾಚಕಿಲಾಚರ್ಯರತ್ನಂ ಲೀಲಾರತ್ನಂ ಜಗತಿ ದುಹಿತುಃ ದೇವತಾ ಮೌಲಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯಾಃ ಲತತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿವಸ ಯಾವ ಅತ್ಯಂತ ಪರಮ ಪವಿತ್ರತಮವಾಗಿರ್ತಕ್ಕಂತಹ ಮಾದನೂರು ವಿಷ್ಣುತೀರ್ಥ ಶ್ರೀಪಾದಂಗಳವರ ಮಧ್ಯಾರಾಧನಾ ಮಹೋತ್ಸವ ಜೊತೆಗೆ ಮಹಾಶಿವರಾತ್ರಿ ನಮ್ಮೆಲ್ಲರಿಗೂ ಕೂಡ ಪ್ರಧಾನವಾಗಿರ್ತಕ್ಕಂತಹ ಮನೋಭಿಮಾನಿ ದೇವತೆ ರುದ್ರದೇವರು. ಆ ಮನಸ್ಸು ಸರಿಯಾಗಿ ಇದ್ದರೆ ಅವೆಲ್ಲವನ್ನು ನಾವು ಮುಂದಿನ ಸಾಧನವನ್ನು ಮಾಡಲಿಕ್ಕೆ ಶಕ್ಯವಿದೆ ಎಂಬುದನ್ನು ತೋರಿಸೋಗೋಸ್ಕರವಾಗಿ ಆ ಶಿವರಾತ್ರಿ ದಿವಸವೇ ನಮ್ಮ ಮಾದನೂರು ವಿಷ್ಣುತೀರ್ಥರ ಒಂದು ಆರಾಧನೆ ಕೂಡ ಬರ್ತಾ ಇದೆ. ವಿಷ್ಣುತೀರ್ಥ ಶ್ರೀಪಾದಂಗಳವರು ರಚನೆ ಮಾಡತಕ್ಕಂತಹ ಭಾಗವತ ಸಾರೋದ್ಧಾರ ಸಭಾಮಂಟಪ ಏನಿದೆ, ಆ ಸಭಾಮಂಟಪದಲ್ಲಿ ಭಾಗವತ ಸಾರೋದ್ಧಾರದ ಪ್ರವಚನ ಹತ್ತು ನಿಮಿಷ ಕಾಲ ಪರ್ಯಾಯಸ್ಥರ ವ್ಯವಸ್ಥೆಗೆ ಅನುಗುಣವಾಗಿ ಹೇಳುತ್ತಾ ಇದ್ದೇವೆ. ಆ ಪ್ರಕರಣದಲ್ಲಿ ಎಷ್ಟು ಸೂಕ್ತವಾಗಿ ನಿರೂಪಣೆ ಮಾಡ್ತಾ ಇದ್ದಾರೆ ಅಂದ್ರೆ, ಈ ಪೂರ್ವ ಪ್ರವಚನಕಾರರು ಹೇಳಿದರು, ಮುನ್ನೂರ ಅರವತ್ತೈದು ಶ್ಲೋಕಗಳಿವೆ. ಆ ಮುನ್ನೂರ ಅರವತ್ತೈದು ಶ್ಲೋಕಗಳನ್ನು ಕೂಡ ಒಂದೊಂದು ಒಂದೊಂದು ಪಠನ ಮಾಡ್ತಾ ಹೋದರೂ ಕೂಡ ಒಂದು ವರ್ಷಕ್ಕೆ ಪರಿಪೂರ್ಣವಾಗಿ ಆಗತ್ತೆ ಅಂತ ನಿಜ. ಜೊತೆಗೆ ಆ ಪ್ರಕರಣಗಳನ್ನು ಕೂಡ ಎಷ್ಟು ಸಾಂಗತ್ಯವಾಗಿ ನಿರೂಪಣೆ ಮಾಡ್ತಾ ಇದ್ದಾರೆ. ಬಹಳಷ್ಟು ಇದೆ, ಆದರೆ ಸಮಯದ ಅಭಾವದಿಂದ ಸ್ವಲ್ಪ ಮಾತ್ರ ನಾನು ಇಲ್ಲಿ ನಿರೂಪಣೆ ಮಾಡ್ತೇನೆ. ನಮಗೆ ಇಲ್ಲಿವರೆಗೆ ಬರಬೇಕಾದರೆ ಮೊಟ್ಟ ಮೊದಲಿಗೆ ಶ್ರೀಮದ್ ಭಾಗವತ, ಮೊಟ್ಟ ಮೊದಲಿಗೆ ಹೇಳಿದ ಪ್ರಕಾರ ಶ್ರೀಮದ್ ಭಾಗವತ ಆಗತಿ ಪ್ರಕರಣ, ಅದಾದ ನಂತರ ರಾಜ ವಿರಾಗ ಪ್ರಕರಣ. ರಾಜ ವಿರಾಗ ಆದ ಮೇಲೆ ಶುಕಾಗಮನ. ಯಾವಾಗ ನಮಗ ವೈರಾಗ್ಯ ಬರ್ತದೆ ಆವಾಗ ಗುರುಗಳು ಸಿಗ್ತಾರೆ. ಏ ನಮಗ್ ಒಬ್ರು ಕೇಳ್ತಿರ್ತಾರೆ, ನಾವ್ ಏನ್ ಇಲ್ಲಿ ಹೋಗ್ತೀರಂದ್ರೆ ಏ ನಮ್ಗೆ ಯಾರು ಹೇಳೋರೇ ಇಲ್ರಿ ಅಂತ. ಯಾಕೆ ಹೇಳೋರಿಲ್ಲ? ನಾವು ಹೇಳೋರ ಹತ್ರ ಹೋಗ್ಬೇಕಷ್ಟೇ. ನಮಗೆ ಸರಿಯಾಗಿರ್ತಕ್ಕಂತಹ ವೈರಾಗ್ಯ ಬಂತು ಅಂದ್ರೆ ಆವಾಗ ಗುರುಗಳು ಬಂದು ಅನುಗ್ರಹವನ್ನು ಮಾಡ್ತಾರೆ. ಗುರುಗಳು ಬಂದು ಹೇಳಿದಾಗ ಸಂಕ್ಷಿಪ್ತ ಶಾಸ್ತ್ರಾರ್ಥವನ್ನ ನಮಗೆ ನಿರೂಪಣೆ ಮಾಡ್ತಾರೆ. ಆವಾಗ ವೈರಾಗ್ಯ ಬರ್ತದೆ. ವೈರಾಗ್ಯ ಇಲ್ಲದೆ ಹೊರತು ನಾವು ಏನು ಕೂಡ ಮಾಡ್ಲಿಕ್ಕೆ ಶಕ್ಯವಿಲ್ಲ. ಅದನ್ನು ಹೇಳ್ತಾರೆ, ನತಸ್ಯ ತತ್ವಗ್ರಗಣಾಯ ಸಾಕ್ಷಾತ್ ವರೀಯಸೀರಪಿ ಮಾಚಸ್ಯ ಮಾಸನ್ ಸ್ವಪ್ನೇ ನಿರುಕ್ತ್ಯಾಗ್ರಗಮೇದಿ ಸೌಖ್ಯಂ ನಯಸ್ಯ ಹೇಯಾನುಮಿತಂ ಸ್ವಯಂ ಸ್ಯಾತ್. ಯಾವ ವ್ಯಕ್ತಿಗೆ ಇಲ್ಲಿ ನಾವು ಬಂದೀವಿ ಅಂದ್ರೆ ಮನೆ ಬಗ್ಗೆ ವೈರಾಗ್ಯ ಬಂದಿದೆ ಅಂತ ಅರ್ಥ. ನಾವು ಮನೆಯಲ್ಲೂ ಇರ್ತೀವಿ, ಮಾದ್ನೂರ್ಗೂ ಹೋಗ್ತೀವಿ ಅಂದ್ರೆ ಇಲ್ಲ. ಒಂದ್ ಮನೆಗರೆ ಮನ್ಯಾಗರೆ ಇರ್ರಿ, ಇಲ್ಲ ಮಾದ್ನೂರ್ಗೆ ಹೋಗ್ರಿ. ಮಾದ್ನೂರ್ಗೆ ಹೋದ್ರಿ ಒಳ್ಳೆ ಮುಕ್ತಿ ಪದ ಸಿಗತ್ತೆ, ಎಲ್ಲರ ತತ್ವೋಪದೇಶವನ್ನ ಪಡೆದುಕೊಳ್ತೀರಾ, ಅವಾಗ ವಿಶೇಷವಾದಕ್ಕಂತಹ ಅನುಗ್ರಹವಾಗ್ತದೆ. ಆ ವೈರಾಗ್ಯ ಬರಬೇಕಾದರೆ ಸ್ವಯಂ ಚಾಲಿತವಾಗಿ ಬರ್ತದೆ. ಯಾರೋ ಒಬ್ರು ಹೇಳಿದ್ರು ಮಾಡಿದ್ರು ಮಹಾ ಬರ್ಲಿಕ್ಕೆ ಶಕ್ಯವಿಲ್ಲ. ವೈರಾಗ್ಯ ಅಂದ್ರ ಆತ್ಮವಾಗಿ ಬರಬೇಕು. ಈ ನಿಮಗಾಗಿ ಇದು ಬಂದಿದೆ, ಅವ ನಿಮಗೆ ಫ್ಯಾನ್ ಬೇಕಾಗಿಲ್ಲ, ಎ ಸಿ ಬೇಕಾಗಿಲ್ಲ. ಯಾಕೆ? ನಿಮ್ಮ ಉದ್ದೇಶ ಏನು? ಗುರುಗಳ ತತ್ವೋಪದೇಶವನ್ನು ಪಡಿಬೇಕಂತ. ಆವಾಗ ನಿಮಗೆ ಮೇಲೆ ಯಾವುದೂ ಕೂಡ ಲಕ್ಷ್ಯಕ್ಕೆ ಬರುವುದಿಲ್ಲ. ಬೇರೆ ಯಾರೋ ಒಬ್ರು ಕರ್ಕೊಂಡು ಬಂದ್ರು, ಆ ಸಮಯದಲ್ಲಿ ನೀವು ಅವ್ರಿಗೆ ಕಿರಿಕಿರಿ ಮಾಡ್ತೀರಿ, ಏನು ಬಂದಿದ್ದೀವ್ರಿ ಖರೆ ಅಲ್ಲಿ ಫ್ಯಾನ್ ಇಲ್ಲ, ಲೈಟ್ ಇಲ್ಲ, ಸೆಕೆ ಇತ್ತು, ಅದು ಇತ್ತು, ಇದಿತ್ತು. ಯಾವಾಗ ನಿಮಗಾಗಿ ಬರುತ್ತೆ ಆವಾಗ ಯಾವುದನ್ನು ಕೂಡ ಅಪೇಕ್ಷೆ ಮಾಡೋದಿಲ್ಲ. ವೈರಾಗ್ಯ ಎಂಬುದು ಹೇಳ್ತಾ ಇದ್ದಾರೆ, ಒಬ್ಬ ರಾಜ ಪ್ರತಿನಿತ್ಯ ತನ್ನ ಮನೆಯಲ್ಲಿ ನಿತ್ಯ ಭಾಗವತ ಹೇಳಿಸ್ತಿದ್ದಂತೆ. ಎಷ್ಟೋ ವರ್ಷ, ಮೂವತ್ತು ನಲವತ್ತು ವರ್ಷಗಟ್ಟಲೆ ಭಾಗವತ ಹೇಳಿಸಿದ.
ಕೊನೆಗೆ ಮಧ್ಯದಲ್ಲಿ ಒಂದು ನಾಲ್ಕು ದಿವಸ ಎಲ್ಲೋ ಊರಿಗೆ ಹೋಗೋ ಪ್ರಸಂಗ ಬಂತಂತೆ. ಪ್ರಸಂಗ ಬಂದಾಗ ಮಗನಿಗೆ ಕೂಡಿಸಿ ಆಚಾರ್ಯ ಹೇಳದಂತೆ, ಆಚಾರ್ಯ ನೀವು ಹೇಳ್ರಿ, ನಾ ಒಂದ್ ನಾಲ್ಕು ದಿವಸ ಊರಿಗೆ ಹೋಗೋದಂದ್ರೆ ಹೋಗಿ ಬರ್ತೀನಿ, ಬಂದ್ಮೇಲೆ ನಾ ಮತ್ತೆ ಅಟೆಂಡ್ ಆಗ್ತೀನಿ. ಸರಿ ಆಯ್ತು ಅಂತ ಆಚಾರ್ಯ ಶುರು ಮಾಡಿದ್ರು. ಶುರು ಮಾಡೋ ಪೂರ್ವದಲ್ಲಿ ಮತ್ತೆ ರಾಜ ಬಂದು ಹೇಳದಂತೆ, ಆಚಾರ್ಯ ಒಂದ್ ಸ್ವಲ್ಪ ತಡ್ರಿ, ಏನು ಏನಿಲ್ಲ, ನನಗೆ ಬಹಳ ಸತ್ತರವಾಗಿ ಹೋಗ್ಬೇಕಾಗಿದೆ, ನಾನು ಹೊಂಟಿದ್ದೀನಿ, ಆದ್ರೆ ಒಂದೇ ಬಾರಿ ವೈರಾಗ್ಯ ಬರುವ ಹಾಗೆ ಮಾತ್ರ ಪ್ರವಚನ ಹೇಳಬೇಡ್ರಿ, ಯಾಕೆ ನಮ್ಮ ಮಗ ಇನ್ನೂ ಮದುವೆ ಮಕ್ಕಳು ಆಗುವ ಅಂತ. ಅದಕ್ಕೆ ಆಚಾರ್ಯ ಹೇಳಿದ್ರಂತ, ಅಲ್ಲೋ ನಲವತ್ತು ವರ್ಷ ಕೇಳ್ಕತ್ತು ನಿನಗ ವೈರಾಗ್ಯ ಬಂದಿಲ್ಲ, ನಿನ್ನ ಮಗ ನಾಲ್ಕು ದಿವಸದಾಗ ಏನು ವೈರಾಗ್ಯ ಬರ್ತದೆ ಹೋಗಂತ ಹೇಳಿದ್ರಂತೆ. ಹೇಳೋ ತಾತ್ಪರ್ಯ ಆ ವೈರಾಗ್ಯ ನತಸ್ಯ ತತ್ವಗ್ರಹಣಾಯ ಸಾಕ್ಷಾತ್ ವರೇಯಸೇರಪಿ ವಾಚ ಸಮಾಸಂ ಸ್ವಪ್ನೇ ನಿರುಕ್ತ್ಯಾಗ್ರಗಮೇದಿ ಸೌಖ್ಯಂ. ಇವೆಲ್ಲ ಸುಖಗಳು ಏನ್ ಅನುಭವಿಸ್ತೀವಿ, ಇವೆಲ್ಲ ಸ್ವಪ್ನ ಸುಖ. ಸ್ವಪ್ನದಲ್ಲಿ ರಾಜ ಮಹಾರಾಜ ಚಕ್ರವರ್ತಿಗಳಾಗಿರ್ತೀವಿ, ಕಿರೀಟ ಹಿಡಿದಿರ್ತಾರೆ, ಕಿರೀಟ ಇಡಬೇಕು ಅಷ್ಟರೊಳಗೆ ಎಬ್ಬಿಸ್ಬಿಡ್ತಾರೆ ಯಾರೋ ಒಬ್ರು. ಎದ್ದ ಮೇಲೆ ಎಷ್ಟು ಬೇಜಾರು ಮಾಡ್ತೇವ್ರಿ, ಏನೋ ಫಸ್ಟ್ ಕ್ಲಾಸ್ ರಾಜ ಆಗೈತೆ, ಏನ್ ಕಿರೀಟ ಇಡ್ತಿದ್ರು ಅಷ್ಟ್ರೊಳಗೆ ಎಬ್ಬಿಸ್ಬಿಟ್ಟಲ್ಲಮ್ಮ, ಎಷ್ಟು ಬೇಜಾರಾಯ್ತು. ಅದು ಅವಾಗ ಏನಂತಾರೆ ಅವ್ರು, ಏ ಇದೆಲ್ಲ ಸ್ವಪ್ನ ರೀ, ಬೇಜಾರು ಮಾಡ್ಕೋದಿಲ್ಲ. ಅದೇ ಜಾಗೃತ ಅವಸ್ಥೆಯಲ್ಲಿ ಏನಾದ್ರೂ ಕಳೆದ್ರೆ ಹೋದ ವರ್ಷ ಚಪ್ಪಲ ಕೊಳ್ಕೊಂಡವ್ರು ಈ ವರ್ಷ ನೋಡೋರು ಇದ್ದಾರ್ರಿ ಮಹಾನುಭಾವರು. ಅಲ್ಲ ಅಂದ್ರೆ ಹೋದ ಸಲ ನಾವು ಚಪ್ಪಲ್ ಇಲ್ಲಿ ಬಿಟ್ಟಿದ್ದೆ ಮತ್ ಇದ ಏನು ಅಂತ ಅಂದ್ರೆ ಅಂತಹ ಜನ ಇರ್ತಾರೆ. ಆದ್ರೆ ಸ್ವಪ್ನದಲ್ಲಿ ಕೋಟಿ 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 ಹಣ ಇದ್ರು ಕೂಡ ಅದು ಹೋದ್ರು ದುಃಖ ಇಲ್ಲ. ಹಾಗೆ ಜಾಗೃತ ಅವಸ್ಥೆಯಲ್ಲಿ ಬರಬೇಕು ಎಂಬ ಮಾತನ್ನ ತಿಳಿಸಿದ್ದಾರೆ. ಅದಾದ ನಂತರ ಮಹತ್ ಸಮಾಗಮ, ಮಹತ್ ಸೇವಾ, ಮಹನ್ ನಿಂದ, ಒಂದೊಂದು ಒಂದೊಂದು ಕೂಡ ಸಮಾಗಮ ಆಗ್ಬೇಕಾದ್ರೂ ಕೂಡ ನೋಡಿ, ಇಷ್ಟೆಲ್ಲ ಸಜ್ಜನ ನೋಡೋದೇ ದೊಡ್ಡ ಭಾಗ್ಯ ಅಲ್ವಾ? ಒಳ್ಳೆ ರೀತಿಯಾದಕ್ಕಂತಹ ಜನರನ್ನು ನೋಡೋದೇ ದೊಡ್ಡ ಭಾಗ್ಯ, ಜೊತೆಗೆ ಸೇವಾ ಮಾಡಿದ್ರೆ ಇನ್ನೂ ಭಾಗ್ಯ. ಪುಣ್ಯ ಬಂತು ಅಲ್ಲಿ ಪಾಪದ ಭೀತಿ ಇರ್ತದೆ. ಅದಕ್ಕೇನ್ ಮಾತು, ಸಮಾಗಮ ಆದ ಮೇಲೆ ಮಹಾನ್ ನಿಂದಾವರ್ಜನ ಪ್ರಕರಣ. ನಿಂದೆ ಮಾಡಬಾರ್ದ್ರಿ, ಯಾರೇ ಏನೇ ಇರ್ಲಿ ಅವರ ಬಗ್ಗೆ ನಮಗೆ ಗೌರವ ಇಲ್ದೆ ಇರ್ಲಿ, ಇಲ್ಲ ಬಿಡ್ರಿ. ಆದರೆ ಯಾವುದೇ ಒಬ್ಬ ಸಂಧ್ಯಾವಂದನ ಒಂದು ಶುಚಿರ್ಭೂತನಾಗಿರ್ತಕ್ಕಂಥ ಒಂದು ಉಪನಯನವಾದಂತಹ ವಿದ್ಯಾರ್ಥಿಯು ಕೂಡ ನಾವು ಅಪಶಬ್ದ ಪ್ರಯೋಗ ಮಾಡಬಾರದು ಅಂತ ತಿಳಿಸಿದ್ದಾರೆ. ಯಾವತ್ತೂ ಕೂಡ ಒಬ್ಬ ಮನಸ್ಸನ್ನು ನೋಯಿಸಬಾರದು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಮಹಾನ್ ನಿಂದಾವರ್ಜನ ಪ್ರಕರಣ. ಮಹಾನ್ ನಿಂದಾವರ್ಜನ ಆದ ಮೇಲೆ ಆತ್ಮ ಪ್ರಶಂಸ. ತಮ್ ತಾವ್ ಹೇಳ್ಕೊತಿರ್ತಾರೆ ಕೆಲವ್ರು, ನಾನು ಹಾಗೆ ಮಾಡಿದೆ ಹೀಗ್ ಮಾಡಿದೆ. ಕೆಲವ್ರು ಏಕಾದಶಿ ನೋಡ್ಬೇಕ್ರಿ, ತಮ್ಮದೇ ದೋತ್ರ ಹಾಕೋದು, ಸೀರೆ ಜಡ್ಸೋದ್ ಗೊತ್ತಿರ. ಯಾಕ್ರಿ ಏನ್ರಿ ಏಕಾದಶಿ ರೀ? ಅರೇ ಏಕಾದಶಿ ಯಾರಿಗೆ ಗೊತ್ತಿರಲ್ಲ, ನಿನ್ನ ಎಲ್ಲರಿಗೂ ಗೊತ್ತಿರ್ತದೆ. ನಾ ಏಕಾದಶಿ ಮಾಡೀನಿ, ನನಗೆ ಶ್ರಮ ಆಗ್ಯದ ಅಂತ ತೋರ್ಸು ಅಲ್ಲ. ಆತ್ಮ ಪ್ರಶಂಸ ವರ್ಜನ. ಅದಾದ ಮೇಲೆ ಆಗತಕ್ಕಂಥದ್ದೇ ಇಂದ್ರಿಯ ಜಯ ಪ್ರಕರಣ. ಎಲ್ಲದಕ್ಕೂ ಕೂಡ ಪ್ರಧಾನವಾಗಿರ್ತಕ್ಕಂಥದ್ದು ಯಾವುದು? ಇಂದ್ರಿಯ ಜಯ. ಜಿತಂ ಸರ್ವಂ ಜಿತೇ ರಸೇ. ನಮ್ಮ ರಸನೇಂದ್ರಿಯ ಜಿತವಾದರೆ ಆವಾಗೆಲ್ಲವೂ ಕೂಡ ಗೆದ್ದ ಹಾಗೆ. ಅದಕ್ಕೆ ಹೇಳ್ತಾರೆ, ಜಿಹ್ವಾ ಜಿಹ್ವಾಗ್ರೇ ವಸತೆ ಲಕ್ಷ್ಮಿ, ಜಿಹ್ವಾಗ್ರೇ ಮಿತ್ರ ಬಾಂಧವ, ಜಿಹ್ವಾಗ್ರೇ ಬಂಧನಂ ಪ್ರಾಪ್ತಂ, ಜಿಹ್ವಾಗ್ರೇ ಮರಣಂ ಧ್ರುವಂ. ಆದ್ದರಿಂದ ನಾಲಿಗೆ ಮೇಲೇನೆ ಎಷ್ಟು ಸವಿ ಸವಿಸಿಯಾಗಿ ಮಾತಾಡ್ತಾರೆ ಕೆಲವರು, ಆ ಮಾತು ಕೇಳೇನೆ ಹೊಟ್ಟೆ ತುಂಬ ಹೋಯ್ತು ನಮ್ಗೆ. ಅದೇ ಬಹಳ ಚಂದಾಗಿ ಹಾಕ್ರಿ, ಆದ್ರೆ ಜೋರಾಗಿ ಮಾತಾಡ್ಬಿಟ್ರೆ ಏನ್ರಪ್ಪ ಎಲ್ಲ ಹಾಕಿದ್ರು ಅದು ಬಹಳ ಕಠೋರ ಅಂತ ಅನ್ಸುತ್ತೆ. ಅದಕ್ಕಾಗಿ ನಾಲಿಗೆಯಲ್ಲೇ ಇರುತ್ತೆ. ಇಂದ್ರಿಯ ಜಯ ಅದನ್ನ ಹೇಳ್ತಿದ್ದಾರೆ ಸೌಭ ಋಷಿಗಳು. ಯಾಕಂದ್ರೆ ಅವರ ಅನುಭವವನ್ನು ಹೇಳ್ತಿದ್ದಾರೆ. ಅವರಿಗೆ ಎಲ್ಲಿವರೆಗೆ ರೀ ಎಪ್ಪತ್ತು ವರ್ಷ ದಾಟಿದೆ, ಎಲ್ಲಾ ಕಡೆ ಬಿಳಿ ಕೂದಲು. ಆ ಬಿಳಿ ಕೂದಲಿದ್ದಾಗ ಕೂಡ ಅದಕ್ಕೆ ಪರಿಸರ ಸರಿ ಇರಬೇಕು ಅಂತಾರೆ. ಸಂಧ್ಯಾವಂದನ ಮಾಡತಕ್ಕಂಥ ಸಮಯದಲ್ಲಿ ಎರಡು ಮೀನುಗಳು ಜೋಡಿ ತಿರುಗಾಡ್ತಿತ್ತು ಅಂತ. ಅರೆ ರೇ, ನಂದು ಮದುವೆ ಚಂದ, ನಾವು ತಿರುಗಾಡ್ತಿದ್ದೀವಲ್ಲಪ್ಪ, ಏನ್ ಮಾಡೋದು ಅಂತ ಮದುವೆ ಮಾಡ್ಕೋಬೇಕಂತ ತಲೆಯಾಗ ಬಂತಂತ. ಮದುವೆ ಮಾಡ್ಕೋಬೇಕಂದ್ರೆ ಎಲ್ಲಿ ಹೋಗ್ಬೇಕು? ಬಹಳ ಜನ ಕನ್ಯಾಗಳೆಲ್ಲ ಅಲ್ಲಿ ಹೋಗ್ಬೇಕು. ಸರಿ, ಅವಾಗ ಯಾರಿದ್ರು? ಮಂಧಾತ, ಐವತ್ತು ಜನ ಹೆಣ್ಮಕ್ಳು. ಆವಾಗ ಅವನ ಹತ್ರ ಹೋಗಿ ಕೇಳಿದ್ರಂತೆ, ಏನಪ್ಪಾ ನನಗೆ ಮದುವೆ ಆಗ್ಬೇಕಾಗಿದೆ, ಆ ನನಗನ್ನಿಲ್ಲ ಒಟ್ಟು ಮದುವೆ ಆಗ್ಬೇಕಾಗಿದೆ, ಏನ ಕನ್ಯಾ ಕೊಡ್ತೀಯಾ? ಅವಾಗ ಹೇಳಿದ್ರಂತ ಅವ್ರು ಇಲ್ಲೇ ಆ ಅವ್ರಿಗೆ ಇಲ್ಲ ಅಂದ್ರೆ ಋಷಿಗಳಿಗೆ ಶಾಪ ಕೊಟ್ಟು ಬಿಡ್ತಾರೆ, ಹ್ಞೂ ಅಂದ್ರೆ ಕಷ್ಟ. ಅದಕ್ಕೆ ಏನ್ ಮಾಡಿದ್ರು, ಕನ್ಯಾಗಾರ, ಈ ದೊಡ್ಡ ಹಾಲ್ ಹೇಗಿದೆ ಅಲ್ಲ ಹಾಗೆ ದೊಡ್ಡ ಹಾಲ್ನಲ್ಲಿ ಕನ್ಯಾಗಾರ ಅಂತ ಇತ್ತು. ಆ ಕನ್ಯಾಗಾರದಲ್ಲಿ ಅವನು ಕಳಿಸಿಬಿಟ್ರು. ಅಂದ್ರೆ ಇವನ್ ಹೋಗಿ ನೋಡಿದ್ರೆ ಅವರೇ ಹುಡುಗಿಯರೇ ನಪಾಸ್ ಮಾಡ್ತಾರೆ, ಹೋಗ್ಬಿಡ್ತಾರೆ. ಹೋಗೋ ಹೋಗ್ತಾ ಇದ್ದಾರೆ, ಹೋಗೋ ಮಧ್ಯದಲ್ಲೇನೆ ಅತ್ಯಂತ ಸ್ಫುರತ್ ರೂಪವನ್ನ ಧಾರಣ ಮಾಡ್ಕೊಂಡು ಹೋದ್ರಂತೆ. ಮಾಡ್ಕೊಂಡು ಹೋದ್ರೆ ಆವಾಗ ಬಾಗಿಲ ಬಡಿದ್ರು, ಒಬ್ಬ ಬಾಗಿಲ ತೆಗೆದ್ಲು. ಏನಮ್ಮ ನೀವು ಯಾರಾದ್ರೂ ನಮ್ಮ ಮದುವೆ ಆಗ್ತೀರಾ? ಯಾರು ನಿಮ್ಮನ? ನಾನು ನಾನು ಐವತ್ತು ಜನ ಬಿದ್ರಂತೆ. ಆಮೇಲೆ ಅವರ ಐವತ್ತು ಜನ ರಾಜನ ಹತ್ರ ಕರ್ಕೊಂಡ್ ಬಂದ್ರು. ರಾಜನ ಹತ್ರ ಕರ್ಕೊಂಡು ಬಂದು, ಏನಪ್ಪಾ ನೀ ಅಂದಿದ್ದಿಲ್ಲ ಒಬ್ರು ಇಲ್ಲ ಅಂತ, ನೋಡಿ ಇಲ್ಲ ಐವತ್ತು ಜನ. ಮತ್ತು ವರ ಎಲ್ಲಿದ್ದಾನೆ? ಇಲ್ಲಿದ್ದ ನೋಡು. ಮತ್ತು ಆವಾಗಿನವರು ಅವಾಗ ನಾನೇ ನೋಡಿ, ಯೋಗ ತಪಸ್ಸೆ ಶಕ್ತಿ ಹೀಗಿರತ್ತೆ. ಆಯ್ತು ಸರಿ, ಐವತ್ತು ಹೆಣ್ಮಕ್ಳು, ಐವತ್ತು ರೂಪ, ಐವತ್ತು ಪುಷ್ಪಕ ವಿಮಾನ, ಅಷ್ಟಾದ್ರೂ ಕೂಡ ಮುಗೀತಿನೋ ಇಲ್ಲ. ಅದಕ್ಕೆ ಅಹೋ ಇಮಂ ಪಶ್ಯತ ಮೇ ವಿನಾಶಂ ತಪಸ್ವಿನ ಸಚ್ಚರಿತವ್ರತಸ್ಯ ಅಂತರ್ಜಲೇ ವಾರಿಚರ ಪ್ರಸಂಗಾತ್ ಪ್ರಸ್ರಾವಿತಂ ಬ್ರಹ್ಮಚಿರಂ ಧೃತಂ ಯತ. ಎಷ್ಟೋ ವರ್ಷಗಳವರೆಗೆ ಸಾಧನೆ ಮಾಡತಕ್ಕಂತಹ ಈ ಬ್ರಹ್ಮಚರ್ಯ ಒಂದೇ ದಿನದಲ್ಲಿ ಹಾಳಾಗೋಯ್ತಲ್ಲಪ್ಪ. ಸರಿ, ಆದ್ರೂ ಕೂಡ ನಾಂತಂ ಕೊನಿ ಇಲ್ಲ, ಅದು ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಹೀಗೆ ಬೆಳೀತಾ ಬೆಳೀತಾನೆ ಹೋಗ್ತದೆ. ಕೊನೆಗೆ ತೃಪ್ತಿ ಇರಬೇಕು. ಅತೃಪ್ತಸ್ಯ ತೃಣಂ ಜಗತ್. ಅದಕ್ಕಾಗಿ ಜೀವನದಲ್ಲಿ ಸಾಕಪ್ಪ ಇಷ್ಟು ದೇವರು ಕೊಟ್ಟಾನೆ ಅಂತ ಅನ್ಕೊಂಡ್ರಿ, ಆವಾಗ ಮುಂದೆಲ್ಲೂ ಕೂಡ ನಾವೇನಾದ್ರೂ ಕೂಡ ಸಾಧನವನ್ನ ಮಾಡ್ಕೊಳ್ಳಿಕ್ಕಾಗತ್ತೆ. ಇಲ್ಲದೇ ಇದ್ರೆ ಸಾಧನೆ ಮಾಡ್ಲಿಕ್ಕೆ ಶಕ್ಯವಿಲ್ಲ ಎಂಬುದನ್ನ ಅವರು ತಿಳಿಸಿದ್ದಾರೆ. ಯಾಕಂದ್ರೆ ನಮಗೆ ಮನಸ್ಸಿನಲ್ಲೇನೆ ದುಷ್ಟವಾಗಿರತಕ್ಕಂತಹ ಶಕ್ತಿಗಳು ಬೆಳೀತಿದ್ರೆ ಆ ದುಷ್ಟ ವಿಚಾರಗಳನ್ನ ಮೊದಲೇ ಕಿತ್ತಿ ಹಾಕಬೇಕಂತೆ. ಮನ ದೇಹದಲ್ಲಿ ನಮಗೇನಾದ್ರೂ ಕೂಡ ದುಷ್ಟ ರೋಗಗಳು ಬಂದ್ರೆ ಆ ಬುಡಸಹಿತವಾಗಿ ಕಿತ್ತಿ ಹಾಕಬೇಕು, ಅಂದಾಗ ಮಾತ್ರ ಹೋಗ್ಲಿಕ್ಕಾಗತ್ತೆ. ಮತ್ತು ಪ್ರಹ್ಲಾದರಾಜರು ಮಾತನ್ನು ಹೇಳ್ತಿದ್ದಾರೆ, ಮೌನ ವ್ರತ ಶ್ರುತ ತಪೋಧ್ಯಯನ ಸ್ವಧರ್ಮ ವ್ಯಾಖ್ಯಾರಹೋ ಜಪ ಸಮಾದಯ ಆಪವರ್ಗ್ಯಾನ ಪ್ರಯಪರಂ ಪುರುಷತೆ ತ್ವಜಿತೇಂದ್ರಿಯಾಣಂ ವಾರ್ತಾ ಭವಂತ್ಯುತ ನವಾಪ್ತತು ಡಾಂಭಿಕಾನಾಂ. ಅದಕ್ಕೆ ಇವು ದಾನ, ಧರ್ಮ, ಹೋಮ, ಹವನ, ಯಜ್ಞ ಯಾಕೆ ಯಾಕೆ ಮಾಡಿಸೋದು ಅಂದ್ರೆ ದೇವರು ನಮಗೆ ಸನ್ಮಾರ್ಗದಲ್ಲಿ ಪ್ರವೃತ್ತಿ ಕೊಡ್ಲಿ, ನಮ್ಮ ಮನಸ್ಸನ್ನ ಗಟ್ಟಿಯಾಗಿಡ್ಲಿ, ಇಂದ್ರಿಯ ಜಯ. ಯಾರ ಮನಸ್ಸು ಇಲ್ಲಿದ್ದು ಬೇರೆ ವಿಚಾರ ಮಾಡ್ತದೆ, ಪ್ರಯೋಜನವಿಲ್ಲ. ಕಾಮಕ್ರೋಧಾದಿಗಳ ಜಯವಾಗುವುದೇ ಈ ದಾನವನ್ನ ಮಾಡ್ತೀರ. ಅಲ್ಲಲ್ಲೆಲ್ಲ ಹೋದಾಗ ದಾನವನ್ನ ಮಾಡೋದು, ದಕ್ಷಿಣೆ ಕೊಡೋದು, ಇದು ಯಾಕೆ? ಸ್ವಾರ್ಥ. ಎಲ್ಲೂ ಕೂಡ ನಿಸ್ವಾರ್ಥ ಕರ್ಮನೇ ಇಲ್ಲ. ಒಂದ್ ಸಣ್ಣ ಸಂಧ್ಯಾವಂದನ ಮಾಡ್ರಿ, ಅಲ್ಲೂ ಕೂಡ ಆಪೋ ಹಿತಾಮಯೋ ಭವಸ್ತಾನ ಊರ್ಜೆ ತದಾತರ ಮಗೇರಣ ರಜಕ್ತದೆ ಯೋವ ಶಿವತಮ ಉಷತೀರಿವ ಮಾತರಃ. ತಾಯಿ ಮಗುವನ್ನು ಹೇಗೆ ರಕ್ಷಣೆ ಮಾಡ್ತಾಳೆ ಹಾಗೆ ನನ್ನ ರಕ್ಷಣೆ ಮಾಡಿ. ಉಪಸ್ಥಾನವನ್ನು ಮಾಡುವ ಜಾತ ವೇದಜೇ ಸುಲಭ ಮಧೋಪರಾಧಿ ಜತೋ ನಿದಹ ವೇದ ಸನಪರಿಸಿದ ದುರ್ಗಾಣಿ ವಿಶ್ವಾನಾಮೇ ವಶಂ ದುಂ ದುರಿತಾಪ್ಯಗ್ನಿ ಜಾತ ವೇದ ಜಾತಂ ಸರ್ವಂ ವೇದಿತಿ ಜಾತ ವೇದ. ಎಲ್ಲ ತಿಳಿದ ಅವನು ಹೊರ ಹೊಂಟ್ರೆ ಒಳಗೆ ಬಂದ್ರೆ ಏನೆಂಬುದು ಗೊತ್ತಿಲ್ಲ. ಏ ನಾವು ಕಾರ್ಲಿ ಏ ಕಾರ್ಲಿ ಹೋಗ್ತೀರಿ, ಏನು ಹೇಳಲಿಕ್ಕೆ ಬರಲ್ಲ. ಅದಕ್ಕೆಲ್ಲ ಕಡೆ ವಿಶ್ವರೂಪಿಯಾಗಿರ್ತಕ್ಕಂಥ ವಿಶ್ವಾತ್ಮ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಿಕೊಂಡು ಕಾರ್ನೆ ಕೂಡಬೇಕು, ಕಾರ್ನೆ ಇಳಿಬೇಕು. ಮುಟ್ಸುದು ಅವನೇ, ಇಳಿಸುದು ಅವನೇ ಅಂತ ಅಂದ್ರೆ ಸುಸೂತ್ರ ಹೋಗ್ಲಿಕ್ಕಾಗತ್ತೆ. ಇಲ್ಲದಿದ್ರೆ ಯಾರೋ ಒಂದು ಏನೋ ಅಪರಾಧ ಆಗ್ಲಿಕ್ಕೆ ಶಕ್ಯವಿದೆ. ಅದಕ್ಕಾಗಿ ಯದಂತಿ ಯಚ್ಚ ದೂರಕ್ಕೆ ಭಯಂ ವಿಂದತಿ ಮಾಮಿಹ ಪವಮಾನ ವಿತಜ್ಜಹಿ ಅಂತ ಪ್ರಾರ್ಥನೆ ಮಾಡಬೇಕಂತೆ. ಅದಕ್ಕಾಗಿ ನಾವು ಮಾಡತಕ್ಕಂತಹ ಯಾವುದೇ ದಾನ ಧರ್ಮ, ಇವತ್ತು ಬಂದಂತಹ ಸಮಯದಲ್ಲಿ ಏನೋ ಅನ್ನದಾನ, ದ್ರವ್ಯದಾನ, ಸೇವಾದನ್ನು ಮಾಡಿರ್ತೇವೆ. ಅದರಿಂದ ಗುರುಗಳ ಪ್ರೀತರಾದರೆ ನಮಗೇನಾದರೂ ಮೋಕ್ಷದಾರಿಯನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡಬೇಕು. ಯಾಕಂದ್ರೆ ಇವುಗಳಲ್ಲಿ ಎನ್ಮೈಥುನಾದಿ ಗೃಹಮೇ ಸುಖಂ ಮಿತುಚ್ಛಂ ಕಂಡೂಯನ ಕರಯೋರಿವ ದುಃಖ ದುಃಖಂ. ಸುಖ ಅಂತೀವಿ, ಸುಖ ಇಲ್ಲ, ಮತ್ತಿಷ್ಟು ದುಃಖನೇ. ಹೇಗೆ ಅಂದ್ರೆ ಅದರ ದೃಷ್ಟಾಂತ ಕೊಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡಿತು ತೋರಿಸ್ತೀವಿ, ತೋರಿಸಿದಾಗ ಮಾತ್ರ ಸುಖ, ಮತ್ತೆ ದುಃಖನೇ ಅಲ್ವಾ? ಆ ರೀತಿಯಾಗಿ ಇವೆಲ್ಲವನ್ನು ಕೂಡ ತಿಳಿಸಿ ದಾನಂ ಸ್ವಧರ್ಮೋ ನಿಯಮೋ ಯಮಸ್ಯ ಶ್ರುತಾನಿ ಕರ್ಮಾಣಿ ಚ ಸದ್ವೃತಾನಿ ಸರ್ವೇ ಮನೋ ನಿಗ್ರಹ ಲಕ್ಷಣಂತ ಪರೋಹಿ ಯೋಗೋ ಮನಸ ಸಮಾಧಿ. ಯಾವ ಮನುಷ್ಯನ ಮನಸ್ಸು ಗಟ್ಟಿಯಾಗಿದೆ, ವಿಷಯ ಇಂದ್ರಿಯ ಜಯ ಮೊನ್ನೆ ಮಾಡಿದ ಏಕಾದಶಿ, ಏಕಾದಶವಾದ ಇಂದ್ರಿಯಗಳನ್ನ ಗಟ್ಟಿಯಾಗಿ ಇಟ್ಕೋದೇ ಏಕಾದಶಿ. ಏಕಾದಶಿ ಅಂದ್ರೆ ಬೇರೇನಿಲ್ಲ, ಏಕಾದಶಿ ಅಂದ್ರೆ ಎಲ್ಲಾ ಬಿಟ್ಟು ಬಿಡಕಂತಾರ, ಹಾಗೇನಿಲ್ಲ. ಪಾಠ, ಪ್ರವಚನ, ಓದು, ಅಭ್ಯಾಸ ಎಲ್ಲವನ್ನೂ ಮಾಡಬೇಕು. ಎಲ್ಲವನ್ನು ಕೂಡ ಮಾಡಿ ಭಗವಂತನ ಹತ್ರ ಇರೋದಕ್ಕೆ ಅದು ಏಕಾದಶಿ ಅಂತ ಹೇಳ್ತಾರೆ. ಆ ರೀತಿಯಾಗಿ ಇಂದ್ರಿಯ ಜಯ ಪ್ರಕರಣದಲ್ಲಿ ಮಹಾನುಭಾವರಾಗತಕ್ಕಂಥ ವಿಷ್ಣುತೀರ್ಥ ಶ್ರೀಪಾದಂಗಳವರು ನಿರೂಪಣೆ ಮಾಡ್ತಿದ್ದಾರೆ. ನಮ್ಮ ಎಲ್ಲ ಇಂದ್ರಿಯಗಳನ್ನು ಕೂಡ ಗಟ್ಟಿಯಾಗಿ ಇಟ್ಟುಕೊಂಡು ಅವುಗಳನ್ನ ಗುರುಗಳ ದ್ವಾರ ಭಗವಂತನಲ್ಲಿ ಸಮರ್ಪಣೆ ಮಾಡೋದೇ ಇಂದ್ರಿಯ ಪ್ರಕರಣದ ಮಾತನ್ನ ಇಲ್ಲಿ ತಿಳಿಸಿದ್ದಾರೆ. ಅಂತಹ ಮಹಾನುಭಾವರಾಗಿರತಕ್ಕಂತಹ ವಿಷ್ಣುತೀರ್ಥ ಶ್ರೀಪಾದಂಗಳವರ ಮಧ್ಯಾರಾಧನಾ ಮಹೋತ್ಸವದಲ್ಲಿ ನಾಲ್ಕು ವಾಂಗ್ಮಯ ಸೇವೆಯನ್ನ ಹೇಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರತಕ್ಕಂತಹ ಪರ್ಯಾಯಸ್ಥರಾಗತಕ್ಕಂತಹ ಪಂಡಿತ ಟೀಕರಾಚಾರ್ಯ ಅವರು ಸಾಕಷ್ಟು ಸಮಸ್ಯೆ ಇರ್ತದೆ ಅವರಿಗೆ. ನೂರಾರು ಜನ ಪಂಡಿತರು, ಅವರೆಲ್ಲರೂ ಕೂಡ ಮೇಂಟೈನ್ ಮಾಡಬೇಕು. ಹೇಳಿದ್ರು ಕಷ್ಟ, ಬಿಟ್ಟರು ಕಷ್ಟ. ಅದರಿಂದ ಅವೆಲ್ಲ ಗದ್ದಲದಲ್ಲಿಯೂ ನಮಗೆ ಸಮಯವನ್ನು ಕೊಟ್ಟು ಅವರು ಅನುಗ್ರಹ ಮಾಡಿದ್ದಾರೆ. ಆ ವಿಷ್ಣುತೀರ್ಥ ಶ್ರೀಪಾದಂಗಳವರ ಅನುಗ್ರಹ ನಮಗೆ ನಿಮಗೆ ಎಲ್ಲರೂ ಕೂಡ ಆಗಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಮಧ್ವೇಶಾರ್ಪಣಮಸ್ತು.